ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗಳು ಹತ್ತಿರ ಆಗ್ತಾ ಇವೆ. ದೇಶದೆಲ್ಲೆಡೆ ಚುನಾವಣೆಗಾಗಿ ರಾಜಕೀಯ ಪಕ್ಷಗಳು ಕೂಡ ಸಿದ್ಧ ಆಗ್ತಿವೆ. ಈ ಸಂದರ್ಭದಲ್ಲಿ ಪ್ರೀಪೋಲ್ ಸರ್ವೆಗಳ ಅಬ್ಬರ ನಡೀತಾ ಇದೆ. ಸದ್ಯ ಸಾಕಷ್ಟು ಮಾಧ್ಯಮಗಳು ತಾವು ನಡೆಸಿರುವ ಸರ್ವೆ ಮಾಹಿತಿಯನ್ನ ಬಿಡುಗಡೆ ಮಾಡ್ತಾ ಇವೆ. ಇತ್ತೀಚೆಗೆ ಟೈಮ್ಸ್ now ಹಾಗೂ ಇ ಟಿ ಜಿ ಗ್ರೂಪ್ ಕೂಡ ತಾವು ಮಾಡಿರುವ ಸರ್ವೆಯನ್ನ ಬಿಡುಗಡೆ ಮಾಡಿದೆ. ಈ ಸರ್ವೆಯಲ್ಲಿ ದಕ್ಷಿಣ ಭಾರತದ ರಾಜ್ಯಗಳು bjp ಯನ್ನು ಅಪ್ಪುತ್ವ ಅಥವಾ congress ನ ಕೈ ಹಿಡಿಯುತ್ವ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡಲಾಗಿದೆ. ಹಾಗೆಯೇ ಯಾವುದೇ ಮ್ಯಾಜಿಕ್ ನಡೆಯದ ಹೊರತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೇಂದ್ರದಲ್ಲಿ ಎನ್ ಡಿ ಎ ಮೈತ್ರಿಕೂಟ ಸ್ಪಷ್ಟ ಬಹುಮತವನ್ನ ಗಳಿಸಲಿದೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಹಾಗಾದ್ರೆ ದಕ್ಷಿಣ ಭಾರತದಲ್ಲಿ bjp ಎಷ್ಟು ಸೀಟ್ಗಳನ್ನ ಗೆಲ್ಲುತ್ತೆ, ಇಲ್ಲಿ congress ನ ಪರಿಸ್ಥಿತಿ ಏನು, ದಕ್ಷಿಣದ ಐದು ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳ ಕತೆ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆ ಈ ಬಾರಿ ಸಾಕಷ್ಟು ಕುತೂಹಲಗಳಿಗೆ ಕಾರಣ ಆಗ್ತಾ ಇದೆ. ಆಡಳಿತಾರೂಢ ಎನ್ ಡಿ ಎ ಕೂಟವನ್ನು ಎದುರಿಸೋ ನಿಟ್ಟಿನಲ್ಲಿ ವಿಪಕ್ಷಗಳೆಲ್ಲ ಇಂಡಿ ಕೂಟವನ್ನ ಸಿದ್ಧ ಮಾಡಿಕೊಂಡಿವೆ. ಆ ಮೂಲಕ modi ಮತ್ತೊಮ್ಮೆ ಪ್ರಧಾನಿಯಾಗದಂತೆ ತಡೆಯುವ ಕೆಲಸ ಆರಂಭ ಆಗಿದೆ. ಈ ಹಂತದಲ್ಲೇ ಬಂದ ಪಂಚರಾಜ್ಯಗಳ ಚುನಾವಣೆ ಲೋಕಸಭೆಗೆ ದಿಕ್ಸೂಚಿಯಾಗಲಿದೆ ಅಂತ ವಿಪಕ್ಷಗಳು ಹೇಳಿಕೊಂಡು ಬಂದಿದ್ವು. ಆದ್ರೆ ಅದು ಯಾವಾಗ ಪಂಚರಾಜ್ಯಗಳ ಚುನಾವಣೆಯಲ್ಲಿ bjp ಯ ಕೈ ಮೇಲಾಯ್ತೋ ಆ ನಂತರದಲ್ಲಿ ಅವರ ಮಾತುಗಳೇ ಉಲ್ಟಾ ಆಗ್ತಾ ಇವೆ. ಲೋಕಸಭೆ ಎಲೆಕ್ಷನ್ನೇ ಬೇರೆ, ವಿಧಾನಸಭೆ ಎಲೆಕ್ಷನ್ನೇ ಬೇರೆ ಅಂತ ವಿಪಕ್ಷಗಳ ನಾಯಕರು ಮಾತಾಡ್ತಾ ಇದ್ದಾರೆ. ಅದರಲ್ಲೂ karnataka ವನ್ನ ಗೆದ್ದ congress ಪಕ್ಷ ಲೋಕಸಭೆಯಲ್ಲೂ ಕೂಡ ತನಗೆ ಹೆಚ್ಚಿನ ಸೀಟ್ಗಳು ಬರಬಹುದು ಅಂತ ಲೆಕ್ಕ ಹಾಕಿತ್ತು. ಆದರೆ ಅದು ಸಾಧ್ಯ ಆಗುತ್ತಾ ಅನ್ನೋ ಪ್ರಶ್ನೆ ಪಂಚರಾಜ್ಯಗಳ ಚುನಾವಣಾ ಫಲಿತಾಂಶ ಹೊರಬಿದ್ದ ನಂತರ congress ಪಕ್ಷವನ್ನ ಕಾಡ್ತಾ ಇದೆ. ಇಲ್ಲಿ ಗ್ಯಾರಂಟಿಗಳ ಹೊರತಾಗಿ ಕೂಡ ನಾಲ್ಕು ರಾಜ್ಯಗಳಲ್ಲಿ ಅಧಿಕಾರದ ಸನಿಹಕ್ಕೂ ಕೂಡ congress ಪಕ್ಷಕ್ಕೆ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಇನ್ನು karnataka ದಲ್ಲಿ ಗೆದ್ದು ಬೀಗಿದ್ದ congress ಪಂಚರಾಜ್ಯಗಳ ಚುನಾವಣೆ ಸಂದರ್ಭದಲ್ಲಿ ತನ್ನ ಮಿತ್ರ ಪಕ್ಷಗಳನ್ನು ಕೂಡ ಕಾಲಕಸದಂತೆ ನೋಡಿತು. ಮಧ್ಯಪ್ರದೇಶದಲ್ಲಿ ಅಖಿಲೇಶ್ ಯಾದವ್ ಆರು ಸೀಟ್ಗಳನ್ನ ಬಿಟ್ಕೊಡುವಂತೆ congress ಪಕ್ಷವನ್ನ ಕೇಳಿದ್ರು. ಆದರೆ ಗೆಲುವಿನ ಉನ್ಮಾದದಲ್ಲಿದ್ದ congress ಅದಕ್ಕೆ ಒಪ್ಪಿಗೆಯನ್ನು ಕೂಡ ಕೊಟ್ಟಿರಲಿಲ್ಲ. ಹೀಗಾಗಿ ಅಖಿಲೇಶ್ ಯಾದವ್ congress ಪಕ್ಷದ ವಿರುದ್ಧ ಬಹಿರಂಗವಾಗಿಯೇ ತಿರುಗಿಬಿದ್ದಿದ್ರು. ಇನ್ನು ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಕೂಡ congress ಪಕ್ಷದ ವರ್ತನೆಯಿಂದ ಬೇಸತ್ತಿದ್ರು. ಇಷ್ಟೆಲ್ಲ ಆಗೋ ಹೊತ್ತಿಗೆ ಪಂಚರಾಜ್ಯಗಳ ಫಲಿತಾಂಶ ಬಂತು, ಅಲ್ಲಿ congress ಗೆ ಹಿನ್ನಡೆ ಆಯಿತು. ಹೀಗಾಗಿ ಇಂಡಿ ಕೂಟ ಇನ್ನು ಎಷ್ಟು ಬಲವಾಗಿ modi ವಿರುದ್ಧ ಚುನಾವಣೆಯನ್ನು ಎದುರಿಸುತ್ತೆ ಅನ್ನೋ ಪ್ರಶ್ನೆಗಳು ಈಗ ಹೇಳ್ತಾ ಇವೆ. ಇಂತಹ ಸಂದರ್ಭದಲ್ಲಿ ದೇಶದಲ್ಲಿ ಚುನಾವಣಾ ಪೂರ್ವ ಸಮೀಕ್ಷೆಗಳ ಅಬ್ಬರ ಶುರುವಾಗಿದೆ. ಈಗ ಟೈಮ್ಸ್ now ಹಾಗೂ ಇ ಟಿ ಜಿ ಗ್ರೂಪ್ ತಾನು ನಡೆಸಿರುವ ಸಮೀಕ್ಷೆಯನ್ನು ಹೊರಹಾಕಿದ್ದು, ಅದರಲ್ಲಿ ದಕ್ಷಿಣ ಭಾರತದ ನೂರ ಮೂವತ್ತು ಲೋಕಸಭಾ ಕ್ಷೇತ್ರಗಳ ಸಮೀಕ್ಷೆಯನ್ನು ಹೊರಹಾಕಿದ್ದಾರೆ. ಸೊ ಈ ಸಮೀಕ್ಷೆಯಲ್ಲಿ ದಕ್ಷಿಣ ಭಾರತದಲ್ಲಿ ಯಾರು ಮೇಲುಗೈ ಸಾಧಿಸ್ತಾರೆ ಅನ್ನೋದನ್ನ ನೋಡೋದಾದ್ರೆ, ಮೊದಲಿಗೆ karnataka ದಲ್ಲಿ ಆಡಳಿತ ಪಕ್ಷವಾಗಿರೋ congress ಕೇವಲ ಆರರಿಂದ ಎಂಟು ಸೀಟ್ಗಳನ್ನು ಮಾತ್ರ ಪಡೆಯೋದಕ್ಕೆ ಶಕ್ತ ಆಗಬಹುದು ಅಂತ ಟೈಮ್ಸ್ now ಹೇಳ್ತಾ ಇದೆ. ಎನ್ ಡಿ ಎ ಮಿತ್ರಕೂಟ ಅಂದ್ರೆ ಜೆ ಡಿ ಎಸ್ ಹಾಗೂ bjpಗಳು ಸೇರಿ ಇಪ್ಪತ್ತರಿಂದ ಇಪ್ಪತ್ತೆರಡು ಸ್ಥಾನಗಳನ್ನ ಗೆಲ್ಲೋದಕ್ಕೆ ಸಾಧ್ಯ ಆಗತ್ತೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಗೆಳೆಯರೆ, ಇಲ್ಲಿ ಗಮನಿಸಬೇಕಾದ ಅಂಶ ಅಂತಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಫಲಿತಾಂಶಕ್ಕಿಂತ bjp ಈ ಬಾರಿ ಕಡಿಮೆ ಸ್ಥಾನಗಳನ್ನ ಗೆಲ್ಲುತ್ತೆ ಅನ್ನೋದು. ಇಷ್ಟಾದ್ರೂ ಇಲ್ಲಿ bjpಗೆ ನಷ್ಟ ಏನೂ ಇಲ್ಲ. ಯಾಕೆಂದ್ರೆ ನಾವಿಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಎಲೆಕ್ಷನ್ನ ಫಲಿತಾಂಶವನ್ನ ಮುಂದಿಟ್ಕೊಂಡು ಈ ಬಾರಿಯ ಚುನಾವಣೆಯ ಫಲಿತಾಂಶವನ್ನ ನೋಡೋದಕ್ಕೆ ಸಾಧ್ಯ ಇಲ್ಲ. ಬದಲಾಗಿ ನಾವು ಈ ಬಾರಿಯ ಚುನಾವಣೆಯನ್ನ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಗೆ ಹೋಲಿಸಿ ನೋಡಬೇಕಾಗತ್ತೆ. ಎರಡ್ ಸಾವಿರದ ಹದಿನಾಲ್ಕರ ಸಂದರ್ಭದಲ್ಲಿ ರಾಜ್ಯದಲ್ಲಿ congress ಪಕ್ಷ ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರದಲ್ಲಿತ್ತು. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿದ್ರು. ಆ ಚುನಾವಣೆಯಲ್ಲಿ bjp ಹದಿನೇಳು ಸಂಸದರನ್ನ ಗೆಲ್ಲಿಸ್ಕೊಂಡಿತ್ತು. ಹಾಗೆಯೇ ಅಧಿಕಾರದಲ್ಲಿದ್ದ congress ಪಕ್ಷ ಒಂಬತ್ತು ಸ್ಥಾನಗಳನ್ನ ಗೆದ್ದಿತ್ತು. ಇನ್ನು ಜೆ ಡಿ ಎಸ್ ಎರಡು ಸ್ಥಾನಗಳನ್ನ ತನ್ನ ಬುಟ್ಟಿಗೆ ಹಾಕೊಂಡಿತ್ತು. ಸೊ ಇವತ್ತು ಕೂಡ ಪರಿಸ್ಥಿತಿ ಹಾಗೇ ಇದೆ. congress ಪಕ್ಷ ಎರಡು ಸಾವಿರದ ಹದಿಮೂರರಲ್ಲಿ ಗೆದ್ದಿದ್ದ ವಿಧಾನಸಭಾ ಸ್ಥಾನಗಳಿಗಿಂತಲೂ ಹೆಚ್ಚು ಸ್ಥಾನಗಳನ್ನ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗೆದ್ದು ಅಧಿಕಾರವನ್ನು ಹಿಡಿದಿದೆ. ಸೊ ಅವರು ಈ ಬಾರಿ ಇಪ್ಪತ್ತು ಲೋಕಸಭಾ ಸ್ಥಾನಗಳನ್ನ ಗೆಲ್ಲೋದರ ಕಡೆಗೆ ಗಮನವನ್ನು ಹರಿಸಿದ್ದಾರೆ. ನೂರ ಮೂವತ್ತೈದು ಪ್ಲಸ್ ಸದಸ್ಯರ ಬಲ, ಆಡಳಿತ ಪಕ್ಷ ಅನ್ನೋ ಶಕ್ತಿ, ಇದರ ಜೊತೆಗೆ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರನ್ನ ನಂಬಿಕೊಂಡು congress ಪಕ್ಷ ಈ ಟಾರ್ಗೆಟ್ ಅನ್ನ ಹಾಕೊಂಡಿದೆ. ಆದರೆ ಈ ಟಾರ್ಗೆಟ್ಗೆ ವ್ಯತಿರಿಕ್ತವಾಗಿ ಟೈಮ್ಸ್ now ತನ್ನ ಸಮೀಕ್ಷೆಯನ್ನ ಬಿಡುಗಡೆ ಮಾಡಿದೆ. ಅಂದ್ರೆ ಇಲ್ಲಿ ಜೆಡಿಎಸ್ ಹಾಗೂ bjp ಪಕ್ಷಗಳ ಮೈತ್ರಿಕೂಟ ಇಪ್ಪತ್ತರಿಂದ ಇಪ್ಪತ್ತೆರಡು ಸ್ಥಾನಗಳನ್ನ ಗೆಲ್ಲುವ ಸಾಧ್ಯತೆ ಇದೆ ಅಂತ ಅದು ಹೇಳ್ತಾ ಇದೆ. ಸೊ bjp ಎರಡು ಸಾವಿರದ ಹದಿನಾಲ್ಕರಲ್ಲಿ ಗೆದ್ದಿದ್ದ ಸ್ಥಾನಗಳಿಗಿಂತಲೂ ಈ ಬಾರಿ ಹೆಚ್ಚಿನ ಸ್ಥಾನಗಳನ್ನ ಗೆಲ್ಲುವ ಸಾಧ್ಯತೆ ಇದೆ. ಇನ್ನು ಜೆಡಿಎಸ್ ಕೂಡ ತನ್ನ ಸ್ಥಾನಗಳ ಸಂಖ್ಯೆಯನ್ನ ಹೆಚ್ಚಿಸಿಕೊಳ್ಳಬಹುದು ಅನ್ನೋ ಲೆಕ್ಕಾಚಾರಗಳು ಕೂಡ ಇಲ್ಲಿವೆ. ಹೀಗಾಗಿ congress ಪಕ್ಷಕ್ಕೆ karnataka ದಲ್ಲಿ ಈ ಬಾರಿ ಕೂಡ ಹಿನ್ನಡೆ ಆಗೋದು ಚುನಾವಣಾ ಪೂರ್ವ ಸಮೀಕ್ಷೆಗಳಲ್ಲಿ ಸ್ಪಷ್ಟ ಆಗ್ತಾ ಇದೆ. ಇನ್ನು ತೆಲಂಗಾಣ, ಈಗಷ್ಟೇ congress ಪಕ್ಷ ಅಲ್ಲಿ ಅಧಿಕಾರವನ್ನು ಹಿಡಿದಿದೆ. ಅದಾದ ಆರು ತಿಂಗಳಲ್ಲಿ ಸರ್ಕಾರಕ್ಕೆ ಬಹುದೊಡ್ಡ ಚಾಲೆಂಜ್ ಎದುರಾಗ್ತಾ ಇದೆ. ಆ ಟಾಸ್ಕ್ ಅನ್ನ ರೇವಂತ್ ರೆಡ್ಡಿ ನೇತೃತ್ವದ congress ಪಕ್ಷ ಸಮರ್ಥವಾಗಿ ನಿಭಾಯಿಸುತ್ತೆ ಅನ್ನೋ ವರದಿಯನ್ನ ಟೈಮ್ಸ್ now ಹಾಗೂ ಇ ಟಿ ಜಿ ಗ್ರೂಪ್ನ ಸಮೀಕ್ಷೆಗಳು ಹೇಳ್ತಾ ಇವೆ. ಅಂದ್ರೆ ಈ ಬಾರಿ congress ಪಕ್ಷ ತೆಲಂಗಾಣದಲ್ಲಿ ಎಂಟರಿಂದ ಹತ್ತು ಸ್ಥಾನಗಳನ್ನ ಗೆಲ್ಲಬಹುದು ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಬಿ ಆರ್ ಎಸ್ ಮೂರರಿಂದ ಐದು, bjp ಮೂರರಿಂದ ಐದು, A I M I M ಒಂದು ಸ್ಥಾನವನ್ನ ಉಳಿಸಿಕೊಳ್ಳುತ್ತೆ ಅಂತ ಹೇಳ್ತಾ ಇದೆ. ಸೊ ತೆಲಂಗಾಣದ ವಿಷಯದಲ್ಲಿ bjpಗೆ ಹೆಚ್ಚು ನಷ್ಟ ಆಗದೇ ಇದ್ರೂ congress ಗೆ ಇಲ್ಲಿ ಒಂದಷ್ಟು ಗೇನ್ ಅಂತೂ ಇದ್ದೇ ಇದೆ. ಇದು ಈ ಕ್ಷಣಕ್ಕೆ ಕೊಟ್ಟಿರುವಂತಹ ಸಮೀಕ್ಷೆ. ಸದ್ಯಕ್ಕೆ ಈಗಷ್ಟೇ ತೆಲಂಗಾಣದಲ್ಲಿ congress ಪಕ್ಷ ಅಧಿಕಾರಕ್ಕೆ ಬಂದಿದೆ. ಇನ್ನು ಚುನಾವಣೆಗೆ ಐದರಿಂದ ಆರು ತಿಂಗಳುಗಳಿವೆ.
ಆ ಸಂದರ್ಭದಲ್ಲಿ congress ಪಕ್ಷ ಅಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದರ ಮೇಲೆ ಚುನಾವಣಾ ಫಲಿತಾಂಶಗಳು ನಿರ್ಧಾರವಾಗುವ ಸಾಧ್ಯತೆ ಇದೆ. ಹೀಗಾಗಿ ಈ ಟ್ರೆಂಡ್ ಬದಲಾಗುವ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕೋದಕ್ಕೆ ಆಗೋದಿಲ್ಲ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತೆಲಂಗಾಣದಲ್ಲಿ ಬಿಆರ್ಎಸ್ ಒಂಬತ್ತು, bjp ನಾಲ್ಕು, congress ಮೂರು ಹಾಗೂ ಎಐಎಂಐಎಂ ಒಂದು ಸ್ಥಾನಗಳಲ್ಲಿ ಗೆದ್ದಿದ್ವು. ಸೊ congress ಈ ಬಾರಿ ಕಳೆದ ಬಾರಿ ಬಿಆರ್ಎಸ್ ಗೆದ್ದಿದ್ದಷ್ಟು ಸೀಟ್ಗಳನ್ನ ತನ್ನದಾಗಿಸಿಕೊಳ್ಳುವ ಸಾಧ್ಯತೆಯನ್ನ ಈ ವರದಿ ಹೇಳ್ತಾ ಇದೆ. ಇನ್ನು ಆಂಧ್ರ ಪ್ರದೇಶ, ಇಲ್ಲಿ bjp ಹಾಗೂ congress ಪಕ್ಷಗಳಿಗೆ ತುಂಬಾನೇ ನಿರಾಸೆ ಆಗ್ತಾ ಇದೆ. ಯಾಕೆಂದ್ರೆ ಅಲ್ಲಿರೋ ಇಪ್ಪತ್ತೈದು ಸ್ಥಾನಗಳಲ್ಲಿ ಬರೋಬ್ಬರಿ ಇಪ್ಪತ್ನಾಲ್ಕು ಸ್ಥಾನಗಳನ್ನ ಜಗನ್ಮೋಹನ್ ರೆಡ್ಡಿ ನೇತೃತ್ವದ ವೈಎಸ್ಆರ್ ಸಿ ಪಿ ಗೆಲ್ಲಬಹುದು ಅಂತ ಟೈಮ್ಸ್ now ಹಾಗೂ ಇ ಟಿ ಜಿ ಗ್ರೂಪ್ನ ಸಮೀಕ್ಷೆಗಳು ಹೇಳ್ತಾ ಇವೆ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಸ್ಥಾನಗಳು ಕೂಡ ವೈಎಸ್ಆರ್ ಸಿ ಪಿಯ ಪಾಲಾಗಲಿದೆ ಅಂತ ಕೂಡ ಈ ಸಮೀಕ್ಷೆ ಭವಿಷ್ಯವನ್ನ ನುಡಿತಾ ಇದೆ. ಸೊ ಅಲ್ಲಿ bjp, Congress, ಟಿಡಿಪಿ ಇದ್ಯಾವುದರ ಆಟ ಕೂಡ ನಡೆಯೋದಿಲ್ಲ ಅಂತ ಟೈಮ್ಸ್ ನೌನ ಸಮೀಕ್ಷೆ ಹೇಳ್ತಾ ಇದ್ದು, ಒಂದು ವೇಳೆ ಟಿಡಿಪಿ ಹಾಗೂ ಪವನ್ ಕಲ್ಯಾಣ್ ಏನಾದ್ರೂ ಮ್ಯಾಜಿಕ್ ಮಾಡಿದ್ರೆ ಅಲ್ಲಿ ವೈಎಸ್ಆರ್ ಸಿ ಪಿಯ ಸ್ಥಾನಗಳು ಒಂದೋ ಎರಡೋ ಕಡಿಮೆ ಆಗಬಹುದು ಅನ್ನೋ ಅಂದಾಜಿದೆ. ಇನ್ನು ತಮಿಳುನಾಡು, ಮೂವತ್ತೊಂಬತ್ತು ಸಂಸದ ಸ್ಥಾನಗಳನ್ನು ಹೊಂದಿರುವ ತಮಿಳುನಾಡು ದಕ್ಷಿಣ ಭಾರತದಲ್ಲಿ ಲೋಕಸಭಾ ಚುನಾವಣಾ ವಿಚಾರಕ್ಕೆ ಬಂದಾಗ ಅತಿ ದೊಡ್ಡ ರಾಜ್ಯ ಅಂತ ಅನಿಸ್ಕೊಳ್ಳುತ್ತೆ. ಇಲ್ಲಿ ಈ ಬಾರಿ ಕೂಡ ಡಿಎಂಕೆ ಪಕ್ಷದ ಮೇಲುಗೈ ಅಂತ ಟೈಮ್ಸ್ now ಮತ್ತು ಇ ಟಿ ಜಿ ಗ್ರೂಪ್ ಹೇಳ್ತಾ ಇದೆ. ಡಿಎಂಕೆ ಈ ಬಾರಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಸೀಟ್ಗಳನ್ನ ಗೆಲ್ಲಬಹುದು. ಹಾಗೇನೆ ಡಿಎಂಕೆಯ ಮಿತ್ರ ಪಕ್ಷ congress ಹತ್ತರಿಂದ ಹನ್ನೆರಡು ಸ್ಥಾನಗಳನ್ನ ಗೆಲ್ಲಲಿದೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಇನ್ನುಳಿದ ಸ್ಥಾನಗಳನ್ನ ಎಐಎಡಿಎಂಕೆ, bjp ಹಾಗೂ ಇನ್ನುಳಿದ ಪಕ್ಷಗಳು ಹಂಚಿಕೊಳ್ಳಬಹುದಾದ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಬಾರಿ ತಮಿಳುನಾಡಲ್ಲಿ bjp ಹೆಚ್ಚಿನ ಸ್ಥಾನಗಳನ್ನ ಗೆಲ್ಲಬೇಕು ಅಂತ ಸಾಕಷ್ಟು ಹೋರಾಟಗಳನ್ನು ನಡೆಸ್ತಾ ಇದೆ. ಈ ಹೋರಾಟಗಳ ನಡುವೆ ಅವರು ಒಂದೇ ಒಂದು ಸೀಟು ಗೆದ್ರೂ ಕೂಡ ದೊಡ್ಡದು ಅಂತ ಹೇಳಲಾಗ್ತಾ ಇದೆ. ಸೊ ತಮಿಳುನಾಡಲ್ಲಿ ಇಂಡಿ ಕೂಟದ ಅಬ್ಬರ ಹೆಚ್ಚಾಗ್ತಾ ಇರೋದು ಈ ಸಮೀಕ್ಷೆಯಿಂದ ಗೊತ್ತಾಗ್ತಾ ಇದೆ. ಇನ್ನು ಕೇರಳ, ಇಲ್ಲೂ ಕೂಡ bjp ಗೆ ಆಶಾದಾಯಕ ವಾತಾವರಣ ಏನು ಕಾಣ್ತಾ ಇಲ್ಲ. ಯಾವುದಾದ್ರೂ ಮ್ಯಾಜಿಕ್ ನಡೆದ್ರೆ ಮಾತ್ರ bjp ಇಲ್ಲಿ ಒಂದು ಸೀಟನ್ನ ಗೆಲ್ಲಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಕೇರಳದ ಇಪ್ಪತ್ತು ಲೋಕಸಭಾ ಕ್ಷೇತ್ರಗಳ ಪೈಕಿ ಹನ್ನೊಂದರಿಂದ ಹದಿಮೂರು ಸೀಟ್ಗಳು congress ಪಾಲಾಗಲಿವೆ ಅಂತ ಟೈಮ್ಸ್ now ಸಮೀಕ್ಷೆ ಹೇಳಿದೆ. ಹಾಗೆಯೇ ಸಿಪಿಐಎಂ ಮೂರರಿಂದ ಐದು, ಐಯುಎಂಎಲ್ ಒಂದು ಅಥವಾ ಎರಡು ಸೀಟ್ಗಳನ್ನ ಗೆಲ್ಲಬಹುದು ಅಂತ ಈ ಸಮೀಕ್ಷೆ ಹೇಳಿದೆ. ಇಲ್ಲಿ congress ಗೆ ಹೆಚ್ಚಿನ ಲಾಭ ಆಗ್ತಾ ಇದ್ದು, ಈ ಬಾರಿ ಕೂಡ rahulgandhi ಕೇರಳದಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋದಾದ್ರೆ ರಾಜ್ಯದಲ್ಲಿ congress ನ ಬಲ ಇನ್ನಷ್ಟು ಹೆಚ್ಚಾಗಲಿದೆ ಅಂತ ಹೇಳಲಾಗ್ತಾ ಇದೆ. ಸೊ ದಕ್ಷಿಣ ಭಾರತದ ರಾಜ್ಯಗಳು ಅಂದ್ರೆ ಕೇರಳ, ತಮಿಳುನಾಡು, karnataka, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣಗಳ ಲೆಕ್ಕಾಚಾರವನ್ನು ನೋಡೋದಾದ್ರೆ ಇಲ್ಲಿ ಒಟ್ಟು ನೂರ ಮೂವತ್ತು ಸೀಟ್ಗಳಿವೆ. ಇದರಲ್ಲಿ bjp ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಸೀಟ್ಗಳನ್ನ ಗೆಲ್ಲುವ ಸಾಧ್ಯತೆ ಇದೆ ಅಂತ ಟೈಮ್ಸ್ now ಹಾಗೂ ಇ ಟಿ ಜಿ ವರದಿ ಹೇಳ್ತಾ ಇದೆ. ಇನ್ನು congress ಪಕ್ಷಕ್ಕೆ ಮೂವತ್ತೈದರಿಂದ ನಲವತ್ನಾಲ್ಕು ಸೀಟ್ಗಳು ಸಿಗುವ ಸಾಧ್ಯತೆ ಇದೆಯಂತೆ. ಸಿಪಿಐಎಂ ಮೂರರಿಂದ ಐದು, ವೈಎಸ್ಆರ್ಪಿ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು, ಡಿಎಂಕೆ ಇಪ್ಪತ್ತರಿಂದ ಇಪ್ಪತ್ತೆರಡು ಸ್ಥಾನಗಳನ್ನು ಗೆಲ್ಲುವ ಸಾಧ್ಯತೆ ಇವೆ ಅಂತ ಟೈಮ್ಸ್ now ಹಾಗೂ ಇಟಿಜಿ ವರದಿ ಹೇಳಿದೆ. ಇನ್ನುಳಿದ ಸೀಟ್ಗಳನ್ನ ದಕ್ಷಿಣ ಭಾರತದ ಪ್ರಾದೇಶಿಕ ಪಕ್ಷಗಳು ಹಂಚಿಕೊಳ್ಳುತ್ತವೆ ಅಂತ ಈ ಸಮೀಕ್ಷೆ ಹೇಳಿದೆ. ಸೊ ಈ ವರದಿಯನ್ನ ನೋಡಿದ್ರೆ ದಕ್ಷಿಣ ಭಾರತದಲ್ಲಿ congress ಪಕ್ಷಕ್ಕೆ ಹೆಚ್ಚಿನ ಲಾಭ ಆಗೋ ಹಾಗೆ ಕಾಣ್ತಾ ಇದೆ. ಒಂದು ವೇಳೆ karnataka ದಲ್ಲೂ ಕೂಡ congress ಪಕ್ಷ ತಮ್ಮ ಟಾರ್ಗೆಟ್ ಅನ್ನ ರೀಚ್ ಮಾಡಿದ್ದೇ ಆದ್ರೆ ದಕ್ಷಿಣ ಭಾರತದಲ್ಲೇ congress ಪಕ್ಷ ನಲವತ್ತರಿಂದ ನಲವತ್ತೈದು ಸೀಟ್ಗಳನ್ನ ದಾಟುವ ಸಾಧ್ಯತೆ ಇರ್ತದೆ. ಇನ್ನು ಇಂಡಿ ಕೂಟದ ಲೆಕ್ಕಾಚಾರವನ್ನು ತಗೊಂಡ್ರೆ ಅವರು ಹತ್ತಿರ ಹತ್ತಿರ ಎಪ್ಪತ್ತು ಸೀಟ್ಗಳನ್ನು ಮುಟ್ಟುವ ಸಾಧ್ಯತೆ ಅಂತೂ ಇದೆ. ಆದರೆ ಈ ಅಂಕಿಗಳನ್ನ ಮುಟ್ಟಬೇಕಾದ್ರೆ karnataka ದಲ್ಲಿ congress ಪಕ್ಷ ಎರಡಂಕಿ ಸ್ಥಾನಗಳನ್ನ ಗೆಲ್ಲಲೇಬೇಕಾಗಿದೆ. ಅದಕ್ಕೆ bjp ಹಾಗೂ ಜೆಡಿಎಸ್ಗಳು ಅವಕಾಶವನ್ನ ಮಾಡಿಕೊಡುತ್ತವಾ ಕಾದು ನೋಡಬೇಕು. ಇನ್ನು ದಕ್ಷಿಣ ಭಾರತದ ನಾಡಿಮಿಡಿತವನ್ನು ಅರ್ಥ ಮಾಡಿಕೊಂಡಿರೋ bjp karnataka ಹಾಗೂ ತೆಲಂಗಾಣವನ್ನ ಮಾತ್ರ ಹೆಚ್ಚಾಗಿ ಟಾರ್ಗೆಟ್ ಮಾಡಿಕೊಂಡಿದೆ. ಇನ್ನುಳಿದ ರಾಜ್ಯಗಳಲ್ಲಿ bjp ಗೆಲ್ಲುವ ಕ್ಷೇತ್ರಗಳ ಕಡೆ ಮಾತ್ರ ಹೆಚ್ಚಿನ ಪ್ರಯತ್ನವನ್ನ ಮಾಡಲಿದೆ. ಈಗ ದಕ್ಷಿಣ ಭಾರತದಲ್ಲಿ congress ಪಕ್ಷ ಬಿಜೆಪಿಗಿಂತಲೂ ಮುಂದಿದೆ ಅನ್ನೋದು ಗೊತ್ತಿದ್ರೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟ ಮುನ್ನೂರ ಇಪ್ಪತ್ಮೂರು ಸ್ಥಾನಗಳನ್ನ ಗೆಲ್ಲೋದ್ರೊಂದಿಗೆ ಅಧಿಕಾರವನ್ನ ಹಿಡಿಯುತ್ತೆ ಅಂತಲೂ ಕೂಡ ಟೈಮ್ಸ್ now ಹಾಗೂ ಇ ಟಿ ಜಿ ಸಮೀಕ್ಷೆ ಹೇಳಿದೆ. ಅಂದ್ರೆ ಇಲ್ಲಿ bjp ಹಿಂದಿ ರಾಜ್ಯಗಳಲ್ಲಿ ಹೆಚ್ಚಿನ ಸ್ಥಾನಗಳನ್ನ ಗೆಲ್ಲುವ ಸಾಧ್ಯತೆ ನಿಚ್ಚಳವಾಗಿ ಗೋಚರಿಸ್ತಾ ಇದೆ. ಈ ಭಾಗದಲ್ಲಿ ಇಂಡಿ ಕೂಟ ಬಿಜೆಪಿಯ ಓಟವನ್ನ ಹೇಗೆ ತಡೆಯುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಇದು ಗೆಳೆಯರೆ, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ದಕ್ಷಿಣ ಭಾರತದ ಸ್ಥಿತಿಗತಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಟೈಮ್ಸ್ now ಹಾಗೂ ಇ ಟಿ ಜಿ ಗ್ರೂಪ್ ಬಿಡುಗಡೆ ಮಾಡಿರುವ ಸಮೀಕ್ಷಾ ವರದಿಯ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.